ನಮಸ್ತೆ. 7/10/2024 ಸೋಮವಾರದನ ಶುಕ್ಲ ಪಕ್ಷ. ಇವತ್ತು ಚತುರ್ಥಿ ಅನ್ನುವ ನಾಲ್ಕನೇ ತಿಥಿ ನಡೀತದೆ. ಬೆಳಗ್ಗೆ 9:47:44ವರೆಗೂ. ಆ ನಂತರ ಪಂಚಮಿ ಬರುತ್ತದೆ. ಈ ರೀತಿಯಾಗಿ ಇವತ್ತಿನ ತಿಥಿ ಪಂಚಮಿ ಸಾಮಾನ್ಯವಾಗಿ ಶುಭ ತಿಥಿ. ಇದರಲ್ಲಿ ವಿಶೇಷವಾಗಿ ಪಂಚಮಿ ತಿಥಿಯಲ್ಲಿ ಎಲ್ಲ ಕಾರ್ಯಗಳನ್ನು ಮಾಡಬಹುದು. ಅದರಲ್ಲೂ ವಾರ, ತಿಥಿ, ನಕ್ಷತ್ರ, ಯೋಗ, ಕರಣಗಳು ಅಂತ ಹೇಳುವ 5 ವಿಷಯಗಳು ಚೆನ್ನಾಗಿದ್ದರೆ ಖಂಡಿತವಾಗಿ ಶುಭ ಕಾರ್ಯಗಳನ್ನು ಮಾಡಬಹುದು. ಇದರಲ್ಲಿ ನಾವು ನೋಡುವಂಥ ವಿಷಯಗಳಲ್ಲಿ ಇವತ್ತಿನ ನಕ್ಷತ್ರ ಅನುರಾಧ ನಕ್ಷತ್ರ. ಇದನ್ನು ಅನುಷಂ ಅಂತಾನೂ ಅಂತಾರೆ. ಈ ನಕ್ಷತ್ರ ರಾತ್ರಿ 2:24:49ವರೆಗೆ ಇದೆ. ಆ ನಂತರ ಬರೋದು ಜ್ಯೇಷ್ಠ ನಕ್ಷತ್ರ. ಬೆಳಗ್ಗೆಯಿಂದ ರಾತ್ರಿಯವರೆಗೂ ಖಂಡಿತವಾಗಿಯೂ ಕಾರ್ಯಸಿದ್ಧಿಯು ಆನಂದವು ಕೂಡಿ ಬರುವಂಥ ದಿನವಿದು. ಆದ್ದರಿಂದಾಗಿ ಇದು ಶುಭ ದಿನವಾಗಿದೆ. ಶುಭ ಕಾರ್ಯಗಳನ್ನು ಮಾಡ್ಬೋದು. ಇದಕ್ಕೆ ಶುಭ ದಿನವಾಗಿರೋದರಿಂದ ಬೇರೆ ದೋಷಗಳೇ ಹೆಚ್ಚಾಗಿಲ್ಲ. ನಾವು ಪದೇ ಪದೇ ಹೇಳ್ತೀವಿ, ವಾರ, ತಿಥಿ, ನಕ್ಷತ್ರ ಈ ಮೂರು ಸ್ಪೆಷಲ್ ಆಗಿರಬೇಕು. ಅದರಲ್ಲೂ ಯೋಗ ಕರಣಗಳು ನೋಡುತ್ತಾರೆ. ಮದುವೆಗೆ ಗಣಕೂಟಗಳು ನೋಡುವ ಸಮಯದಲ್ಲಿ ಸುಮಾರು ಜನ ಈ ಕರಣಗಳು ಅನ್ನೋ ವಿಷಯನ ಬಿಟ್ಟುಬಿಡ್ತಾರೆ. ಇದು 100ಕ್ಕೆ 95% ಇಲ್ಲವೇ ಇಲ್ಲ, ನೋಡ್ತಾನೇ ಇಲ್ಲ. ಆದರೆ ಕರ್ಣಗಳನ್ನ ನೋಡಬೇಕು. ಯಾಕೆಂದರೆ ಕರ್ಣಗಳಿಗೆ ಪ್ರಾಣಿಗಳಿದೆ, ಪಕ್ಷಿಗಳಿದೆ, ಅದು ಮ್ಯಾಚ್ ಮಾಡಬೇಕು. ಕರ್ಣ ಅನ್ನೋ ವಿಷಯಕ್ಕೆ ಬರ್ತಾ ಇಲ್ಲ ಯಾರು. ಆದ್ದರಿಂದ ಅದನ್ನೆಲ್ಲ ನೋಡಬೇಕಾಗುತ್ತದೆ. ಈಗ ನಾವು ನೋಡುವಂಥ ವಿಷಯಗಳಲ್ಲಿ ಫಸ್ಟ್ ನೋಡಬೇಕು ಅಂತಂದರೆ ಅನುರಾಧ ಅನ್ನುವ ಈ ನಕ್ಷತ್ರ ವೃಶ್ಚಿಕ ರಾಶಿಯಲ್ಲಿ ಬರುತ್ತದೆ. ಜ್ಯೇಷ್ಠ ನಕ್ಷತ್ರವು ವೃಶ್ಚಿಕ ರಾಶಿಯಲ್ಲಿ ಬರುತ್ತದೆ. ಆದ್ದರಿಂದಾಗಿ ಬೆಳಗ್ಗೆ 6:09ರಿಂದ ದಿನ ಪೂರ್ತಿ ವೃಶ್ಚಿಕ ರಾಶಿನೇ. ಬೆಳಗ್ಗೆ 6:09ರಿಂದ 6:47ವರೆಗೂ ಅನುರಾಧ ನಕ್ಷತ್ರ ಒಂದನೇ ಪಾದ. 6:47ರಿಂದ ಮಧ್ಯಾಹ್ನ 1:21ವರೆಗೂ ಎರಡನೇ ಪಾದ. ಮಧ್ಯಾಹ್ನ 1:21ನ ಮೇಲೆ ಸಂಜೆ 7:54ವರೆಗೂ ಅನುರಾಧ ನಕ್ಷತ್ರ ಮೂರನೇ ಪಾದ. 7:54ನ ಮೇಲೆ ಸುಮಾರು ರಾತ್ರಿ 2:25ವರೆಗೂ ಅನುರಾಧ ನಕ್ಷತ್ರ ನಾಲ್ಕನೇ ಪಾದ. ಇಷ್ಟಕ್ಕೆ ಅನುರಾಧ ನಕ್ಷತ್ರ ನಾಲ್ಕನೇ ಪಾದವು ಮುಗೀತದೆ, ಅನುರಾಧ ನಕ್ಷತ್ರವೇ ಮುಗೀತದೆ. ಇಲ್ಲಿಂದ ಪ್ರಾರಂಭವಾಗುವಂಥದ್ದು ಜ್ಯೇಷ್ಠ ನಕ್ಷತ್ರದ ಒಂದನೇ ಪಾದ. ಹಾಗಾಗಿ ನಾಳೆಯೂ ಜ್ಯೇಷ್ಠ ನಕ್ಷತ್ರವೇ ಇದೆ, ಅಂದರೆ ನಾಳೆ 8ನೇ ತಾರೀಕು. ಆ ರೀತಿಯಾಗಿ ಇವತ್ತಿನ ದಿನವನ್ನು ನೋಡಿದ್ವಿ. ಆದ್ದರಿಂದ ದಿನಪೂರ್ತಿ ಶುಭವಾಗಿದೆ ಅಂತ ನಾವು ತಿಳ್ಕೋಬೋದು. ಒಳ್ಳೆಯ ಕಾರ್ಯಗಳನ್ನ ಮಾಡಿಸಿ, ವಾರವೂ ಚೆನ್ನಾಗಿರೋದ್ರಿಂದ. ನೆಕ್ಸ್ಟ್ ನಾವು ನೋಡುವಂಥ ವಿಷಯಗಳು ಏನು ಅಂತಂದರೆ, ಇವತ್ತಿನ ದಿನದಲ್ಲಿ ಶುಭ ಸಮಯಗಳನ್ನು ನಾವು ನೋಡಿಕೊಳ್ಳೋಣ, ಅಂದರೆ ಒಳ್ಳೆಯ ಟೈಮ್ನ ನೋಡೋಣ.
ಈಗ ನೋಡುವಂಥ ಸಮಯಗಳಲ್ಲಿ ಸುಮಾರು 6:09ರಿಂದ 7:37ವರೆಗೂ ಶುಭವಾಗಿದೆ. ಮತ್ತೊಂದು ಒಳ್ಳೆಯ ಸಮಯ ಅಂತಂದರೆ 9:10ರಿಂದ 10:36, 12:09ರಿಂದ 12:29, ಮಧ್ಯಾಹ್ನ 1:21ರಿಂದ ರಾತ್ರಿವರೆಗೂ ಶುಭವಾಗಿದೆ. ಈ ರೀತಿಯಾಗಿರುವ ಈ ಸಮಯದಲ್ಲಿ ಬೆಳಗ್ಗೆಯಿಂದ ಕೆಲವು ವಿಷಯಗಳನ್ನ ನೋಡ್ಕೊಳ್ಳೋಣ. ಯಾಕೆಂತಂದರೆ 100% ಕೆಟ್ಟ ಟೈಮನ್ನು ನೋಡಬೇಕಾಗ್ತದೆ. 7:39ರಿಂದ 9:08ವರೆಗೂ ರಾಹುಕಾಲ, 7:39ರಿಂದ 9:08ವರೆಗೂ ಶುಭ ಕಾರ್ಯಗಳನ್ನ ನಿಲ್ಲಿಸಬೇಕು. ಆದರೆ ದೇವಿ ಪೂಜೆ ಮಾಡೋಕ್ಕೆ ಉತ್ತಮ ಸಮಯವಿದು. ಅದೇ ಥರ ಬರುವ ಇನ್ನೊಂದು ಟೈಮ್ 10:38ರಿಂದ 12:07 ಯಮಕಂಡ ಕಾಲ. ರಾತ್ರಿ 12:07ರಿಂದ 1:38ವರೆಗೂ ವಿಷಕಾಲವಿದೆ. ಇದೆಲ್ಲ ಅಶುಭ ಸಮಯಗಳು. ಅಂತಂದಾಗ 12:31 ಮೇಲೆ 1:19ವರೆಗೂ ದುರ್ಮುಹೂರ್ತ, ಇದು ಮಧ್ಯಾಹ್ನ. ಈ ಸಮಯಗಳಲ್ಲಿ ಶುಭ ಕಾರ್ಯಗಳನ್ನು ಮಾಡಬಾರದು. ನಾವಿದರಲ್ಲಿ ಎಲ್ಲವೂ ಫಿಲ್ಟರ್ ಮಾಡಿ ಕೊಟ್ಟಿದ್ದೀವಿ. ಆದ್ದರಿಂದಾಗಿ ನಿಮಗೆ ಯೋಚನೆ ಏನೂ ಇಲ್ಲ, ಇದನ್ನೇ ಮೇಂಟೈನ್ ಮಾಡ್ಕೋಬೋದು. ಉದಾಹರಣೆ ಹೇಳಬೇಕು ಅಂತಂದರೆ 7:39ರಿಂದ 9:08ವರೆಗೂ ರಾಹುಕಾಲ ಇರೋದರಿಂದ ಇವತ್ತು ಬೆಳಗ್ಗೆ ಬಂದಿರುವಂಥ ಗುರುಹೋರೆ ಶುಭವಲ್ಲ. 8:08ರಿಂದ 9:08ವರೆಗೂ ಗುರುಹೋರೆ ಬಂದ ಕೂಡಲೇ ಶುಭವಾಗಿರುತ್ತೆ ಅನ್ನೋದು ಅಲ್ಲಿ ಖಂಡಿತವಾಗಿ ಸರಿಯಾಗಿರಲ್ಲ. ಈ ವಿಷಯಗಳಲ್ಲಿ ಗಮನ ಕೊಡಬೇಕು. ಈ ರೀತಿ ತಿಳ್ಕೊಳ್ಳಿ. ಮತ್ತು ನಾವು ನೋಡುವಂಥದ್ದು ಏನು ಅಂತಂದರೆ ಇವತ್ತಿನ ತಾರಾ ಮತ್ತು ಚಂದ್ರಬಲವನ್ನು ನೋಡೋಣ. ಫಸ್ಟೇ ನಾವು ಹೇಳಿದಂತೆ ಇವತ್ತಿನ ನಕ್ಷತ್ರ 2. ಇದರಲ್ಲಿ 2 ನಕ್ಷತ್ರಗಳಲ್ಲಿ ಮೊದಲನೇ ನಕ್ಷತ್ರ ಶುಭವಾಗಿದೆ, ಎರಡನೇ ನಕ್ಷತ್ರವಾಗಿ ಅದು ಮಾತ್ರ ದೋಷ ಕೊಡುತ್ತದೆ ಅಂತ, ಅಂದರೆ ಜ್ಯೇಷ್ಠ ನಕ್ಷತ್ರ. ಅದರಲ್ಲೂ ರಾತ್ರಿಯಲ್ಲಿ ಬರೋದರಿಂದ ಆ ದೋಷವೂ ಕೂಡ ನಮಗೆ ಕೆಲಸ ಮಾಡೋದಿಲ್ಲ. ದೋಷ ಅಂತಂದರೆ ಬೇರೆ ಏನು ದೋಷಗಳಲ್ಲ, ಜ್ಯೇಷ್ಠ ಅನ್ನುವ ರಾಕ್ಷಸಗಣ ಅಷ್ಟೇ. ಅದರಲ್ಲಿ ಬೇರೆ ಏನು ತೊಂದರೆಗಳಿಲ್ಲ, ಮರಣವೋ ಮತ್ತೆ ಬೇರೆ ರೀತಿಯಾದ ಅಶಾಂತಿಯೋ ಅಲ್ಲಿ ಏನೂ ಬರ್ತಾ ಇಲ್ಲ. ಆದ್ದರಿಂದ ಬೆಸ್ಟ್ ಒಂದು ಅಂತ ಸೆಲೆಕ್ಟ್ ಮಾಡಿದ್ರೆ ಅನುರಾಧ ನಕ್ಷತ್ರ. ಈಗ ಆ ವಿಷಯಕ್ಕೆ ನಾವು ಬಂದಿದ್ದೀವಿ. ಈ ಅನುರಾಧ ಅನ್ನೋದು ವೃಶ್ಚಿಕ ರಾಶಿ, ಜ್ಯೇಷ್ಠ ಅನ್ನೋ ವೃಶ್ಚಿಕ ರಾಶಿಯಲ್ಲಿ. ಮೇಷರಾಶಿಯಲ್ಲಿ ಹುಟ್ಟಿದವರಿಗೆ ಅದರಲ್ಲೂ ಅನುರಾಧ ನಕ್ಷತ್ರ ಬಂದಿರೋದರಿಂದ ಸ್ಪೆಷಲಾಗಿ ಅಶ್ವಿನಿ ನಕ್ಷತ್ರದವರಿಗೆ ಮಿತ್ರತಾರೆ.
ಹಾಗಾಗಿ ಚೆನ್ನಾಗಿದೆ, ಅಭಿವೃದ್ಧಿಯನ್ನು ಕೊಡುತ್ತದೆ. ಅದು ಮಾತ್ರವಲ್ಲ, ರಾತ್ರಿಯಲ್ಲಿ ಬರುವ ಜ್ಯೇಷ್ಠ ನಕ್ಷತ್ರವು ಶುಭವನ್ನೇ ನೀಡುತ್ತದೆ. ಆದ್ದರಿಂದಾಗಿ ದಿನ ಪೂರ್ತಿ ಚೆನ್ನಾಗಿದೆ. ಭರಣಿ ನಕ್ಷತ್ರ ಮೇಷರಾಶಿಯಲ್ಲಿ ಹುಟ್ಟಿದವರಿಗೆ ಇವತ್ತಿನ ದಿನ ಸ್ವಲ್ಪ ತಲೆ ಕೆಡಿಸ್ಕೊಳ್ಳುವಂಥದ್ದು ಇರುತ್ತದೆ. ಆದ್ದರಿಂದ ನೀವು ನಿಮ್ಮ ನಕ್ಷತ್ರ ಪ್ರಕಾರ ಏನು ಮಾಡೋಕ್ಕೆ ಹೋಗಬೇಡಿ. ಆದರೆ ನಿಮ್ಮ ಮನೆಯಲ್ಲಿರುವ ಬೇರೆ ಬೇರೆ ನಕ್ಷತ್ರದಲ್ಲಿ ಹುಟ್ಟಿದವರು ಅದರಲ್ಲಿ ಏನಾದರೂ ಇವತ್ತು ಒಳ್ಳೆಯ ದಿನ ಅಂತ ಇದ್ದರೆ, ಅಂದರೆ ಅವರವರ ನಕ್ಷತ್ರಕ್ಕೆ ತಾರಾಬಲ ಚಂದ್ರಬಲ ಅಂತ ನಾವು ಕೊಡ್ತೀವಲ್ಲ, ಅದರಲ್ಲಿ ಚೆನ್ನಾಗಿದ್ದರೆ ಅವರ ಹೆಸರು ಮೇಲೆ ಮಾಡ್ಬೋದು. ಆದರೂ ಯಾರು ಮೇಯ್ನ್ ಇರುತ್ತಾರೋ ಅವರದೇ ಅಲ್ಲಿ ಬೇಕಾಗುವುದು. ಕೃತಿಕಾ ನಕ್ಷತ್ರ 1ನೇ ಪಾದ ಮೇಷರಾಶಿ ಅನುಕೂಲವಿದೆ, ಶುಭದಿನವಾಗಿದೆ ರಾತ್ರಿಯವರೆಗೂ. ಕೃತಿಕಾ ನಕ್ಷತ್ರ ಇದರಲ್ಲಿ 1ನೇ ಪಾದ 2ನೇ ಪಾದ ಇದೆ. 2ನೇ ಪಾದ ವೃಷಭ ರಾಶಿಯಲ್ಲಿ ಹುಟ್ಟಿದವರಿಗೆ ಅನುಕೂಲವು, ಸುಖ ಸಂತೋಷವೂ ಉಂಟು. ರೋಹಿಣಿ ನಕ್ಷತ್ರ ವೃಷಭ ರಾಶಿ ರಾತ್ರಿಯ ಮೇಲೇ ಶುಭವಾಗಿರೋದು, ಅಲ್ಲಿಯವರೆಗೆ ಅಷ್ಟೊಂದು ಹೇಳಿಕೊಳ್ಳುವಂತೆ ಇಲ್ಲ. ಮೃಗಶೀರ್ಷ ನಕ್ಷತ್ರ ವೃಷಭ ರಾಶಿ ಕ್ಷೇಮವಿದೆ, ಶುಭವಿದೆ, ರಾತ್ರಿಯವರೆಗೂ ಶುಭವಾಗಿದೆ. ಮೃಗಶೀರ್ಷ ನಕ್ಷತ್ರ ಮಿಥುನ ರಾಶಿ ಕ್ಷೇಮವಿದೆ, ಆದರೆ ಶತ್ರುನಾಶವೂ ಕೂಡ ಬರುತ್ತದೆ. ಆರುದ್ರ ನಕ್ಷತ್ರ ಮಿಥುನ ರಾಶಿ ಎಚ್ಚರ, ಸ್ವಲ್ಪ ವಿಪತ್ತು, ಏಟು ಗಾಯಗಳೆಲ್ಲ ಬರುತ್ತದೆ, ಆದ್ದರಿಂದ ಎಚ್ಚರವಾಗಿರಬೇಕಾಗ್ತದೆ. ಮತ್ತು ನಾವು ನೋಡುವಂಥ ಇನ್ನೊಂದು ನಕ್ಷತ್ರ ಪುನರ್ವಸು ಮಿಥುನ ರಾಶಿ 1, 2, 3 ಪಾದಗಳು ಸಂಪತ್ತಿನ ಅಂದರೆ ಹಣಕಾಸಿನ ಅಭಿವೃದ್ಧಿ ಉಂಟು. ಶತ್ರು ಕಾಟವಿಲ್ಲ ಈ ದಿನ, ಶುಭಕರವಾಗಿದೆ. ಒಳ್ಳೆಯ ಕಾರ್ಯಗಳು ಮಾಡೋಕ್ಕೆ ಈ ದಿನ ಶುಭವಾಗಿದೆ. ಪುನರ್ವಸು ನಕ್ಷತ್ರ ಕರ್ಕಾಟಕ ರಾಶಿ 4ನೇ ಪಾದ ಖಂಡಿತವಾಗಿ ಅನುಕೂಲವೇ, ಸ್ವಲ್ಪ ವಿಘ್ನಗಳಿರುತ್ತದೆ. ವಿನಾಯಕನ ಪೂಜೆ ಮಾಡಿಕೊಂಡು ಪ್ರಾರಂಭ ಮಾಡಿ ಕಾರ್ಯಗಳನ್ನ. ಪುಷ್ಯ ನಕ್ಷತ್ರ ಕರ್ಕಾಟಕ ರಾಶಿ ಜನ್ಮತಾರೆ ಇದೆ, ಆದ್ದರಿಂದ ನೋಡ್ಕೊಂಡು ಕಾರ್ಯಗಳನ್ನ ಮಾಡಿ. ಆಶ್ಲೇಷ ನಕ್ಷತ್ರ ಕರ್ಕಾಟಕ ರಾಶಿ ಪರಮ ಮಿತ್ರಧಾರೆ, ಕಾರ್ಯವಿಘ್ನಗಳೆಲ್ಲ ಕೂಡಿ ಬಂದಿರುವಂಥ ದಿನವಿದು. ಆದರೂ ಪರಮಮಿತ್ರ ತಾರೆ ಆಗಿರೋದರಿಂದ ಹಿರಿಯರ ಗುರುಗಳ ಆಶೀರ್ವಾದದ ಮೇಲೆ ನಿಮ್ಮ ಕಾರ್ಯಗಳು ಅನುಕೂಲವಾಗಿ ನಡೀಲಿ ಅಂತ ಆ ರೀತಿ ಬೇಡ್ಕೊಳ್ಳಿ. ಮಖ ನಕ್ಷತ್ರ ಸಿಂಹರಾಶಿ ಮಿತ್ರಧಾರೆ, ಪರಮ ಮಿತ್ರಧಾರೆ, ದಿನಪೂರ್ತಿ ಶುಭವಾಗಿದೆ. ಪುಬ್ಬ ನಕ್ಷತ್ರ ಸಿಂಹರಾಶಿ ಇವತ್ತಿನ ದಿನ ಟೆನ್ಷನ್ ಇದೆ, ಟೆನ್ಷನ್ ಬಿಟ್ಟುಬಿಡಿ. BP medicine ತೊಗೊಳ್ಳೋರು ಕರೆಕ್ಟಾಗಿ ತೊಗೊಂಬಿಡಿ. ಉತ್ತರ ನಕ್ಷತ್ರ ಸಿಂಹರಾಶಿ ಅನುಕೂಲ, ರೋಗ ಭಯ ಈ ರೀತಿ ಮಿಕ್ಸ್ ಆಗಿದೆ. ಉತ್ತರ ನಕ್ಷತ್ರ ಕನ್ಯಾ ರಾಶಿ ಅನುಕೂಲವಿದೆ, ಲಾಭವೂ ಇದೆ. ಹಸ್ತ ನಕ್ಷತ್ರ ಕನ್ಯಾ ರಾಶಿ ಖಂಡಿತವಾಗಿ ಶುಭವಾಗಿಲ್ಲ, ಸ್ವಲ್ಪ ಬಿಕ್ಕಟ್ಟಿನ ಪರಿಸ್ಥಿತಿಯಲ್ಲಿ ಇರುತ್ತದೆ, ಆದ್ದರಿಂದ ಯಾವುದಲ್ಲೂ ಸಿಕ್ಕಾಕೋಬೇಡಿ. ಚಿತ್ತಾ ನಕ್ಷತ್ರ ಕನ್ಯಾ ರಾಶಿ ಖಂಡಿತವಾಗಿ ಅಭಿವೃದ್ಧಿ, ಲಾಭವೂ ಹೆಚ್ಚಾಗುತ್ತದೆ. ಚಿತ್ತಾ ನಕ್ಷತ್ರ ತುಲಾರಾಶಿ ಕ್ಷೇಮವಿದೆ, ಆದರೆ ಧನಹಾನಿ ಇರೋದರಿಂದ ಎಚ್ಚರ. ಸ್ವಾತಿ ನಕ್ಷತ್ರ ತುಲಾರಾಶಿ ಖಂಡಿತ ರಾತ್ರಿಯ ಮೇಲೇ ಚೆನ್ನಾಗಿರೋದು, ಅಲ್ಲಿಯವರೆಗೂ ಶುಭವಾಗಿಲ್ಲ. ವಿಶಾಖ ನಕ್ಷತ್ರ ತುಲಾರಾಶಿ ಸಂಪತ್ತು ಉಂಟು, ಧನಹಾನಿಯೂ ಕೂಡಿ ಬಂದಿದೆ, ಆದ್ದರಿಂದ ಹೆಚ್ಚಾಗಿ ಗಮನ ಕೊಟ್ಕೊಳ್ಳಿ. ವಿಶಾಖ ನಕ್ಷತ್ರ ವೃಶ್ಚಿಕ ರಾಶಿ ಖಂಡಿತವಾಗಿ ಹಣಕಾಸು ಹೆಚ್ಚಾಗುತ್ತದೆ. ಹೆಚ್ಚಿನ ಹಳೆಯ ವರಮಾನವೂ ಇವತ್ತು ಬಂದು ಸೇರುವಂಥ ದಿನವಿದು. ಶರೀರ ಸುಖವಿದೆ. ಅನುರಾಧ ನಕ್ಷತ್ರ ವೃಶ್ಚಿಕ ರಾಶಿ ಇವತ್ತು ಸ್ವಲ್ಪ ಯೋಚನೆ ಮಾಡ್ಕೋಬೇಕು, ಇನ್ನೊಂದು ದಿನ ಮಾಡೋಣ. ಜ್ಯೇಷ್ಠ ನಕ್ಷತ್ರ ವೃಶ್ಚಿಕ ರಾಶಿ ಪರಮ ಮಿತ್ರಧಾರೆ, ಶರೀರ ಸುಖವೆಲ್ಲ ಕೂಡಿ ಬರುವಂಥ ದಿನವಿದು, ಹಂಗಾಗಿ ಉತ್ತಮ ದಿನ ಅಂತ ಹೇಳ್ಕೋಬೋದು. ಮೂಲ ನಕ್ಷತ್ರ ಧನುಸು ರಾಶಿ ಮಿತ್ರಧಾರೆ, ಸ್ವಲ್ಪ ವ್ಯಯ ಮಾತ್ರ ಉಂಟು, ಅದನ್ನು ಸರಿ ಮಾಡ್ಕೊಳ್ಳಿ. ಪೂರ್ವಾಷಾಢ ನಕ್ಷತ್ರ ಧನುಸು ರಾಶಿ ಟೆನ್ಷನ್ ಇದೆ, ವ್ಯಯವಿದೆ. ಈಗ ನಾವು ಹೇಳುವಂಥದ್ದು ನಿಮಗೂ ಸರಿ ಇಲ್ಲ ಅಂತಂತೀವಿ ಅಷ್ಟೇ, ಆದರೆ ನಿಮ್ಮ ಮನೆಯಲ್ಲಿ ಇರುವವರಿಗೆ, ಅಂದರೆ ಬೇರೆ ಬೇರೆ ನಕ್ಷತ್ರದಲ್ಲಿ ಹುಟ್ಟಿದವರು ಇರ್ತಾರಲ್ವ, ಅವರ ಜಾತಕದ ಪ್ರಕಾರ ಶುಭವಾಗಿದ್ದರೆ ಪರವಾಗಿಲ್ಲ ಅಂತ ಅವರಿದರಲ್ಲಿ ಮಾಡ್ಬೋದು. ಆದರೂ ಮೇಯ್ನ್ ಮೇಯ್ನ್ ಕಾರ್ಯಗಳು ಬಂಡವಾಳ ಹಾಕುವಂಥದ್ದು ಯಾರು ಮಾಡುತ್ತೀರೋ ಅವರವರ ಹೆಸರಲ್ಲಿ ಮಾಡಿದ್ರೆ ಮಾತ್ರನೇ, ಹೆಸರು ಅಂತಂದರೆ ನಕ್ಷತ್ರ ಪ್ರಕಾರ, ಬರೀ ಹೆಸರುಕಲ್ಲ, ಹಂಗೆ ಮಾಡಿದ್ರೆ ಮಾತ್ರನೇ ಶುಭವಾಗಿರುತ್ತದೆ. ಈಗ ನಾವು ನೆಕ್ಸ್ಟ್ ನೋಡೋದು ಏನು ಅಂತಂದರೆ ಈ ಪೂರ್ವಾಷಾಢದ ಬಗ್ಗೆ ಹೇಳಬೇಕು ಅಂದರೆ, ಪೂರ್ವಾಷಾಢ ನಕ್ಷತ್ರ ಧನುಸು ರಾಶಿ, ಅದು ಟೆನ್ಷನ್ ಇರುತ್ತೆ ಅಂತ ಬಂದಿರೋದ್ರಿಂದ ಸ್ವಲ್ಪ ಕೂಲಾಗಿದ್ದು ಬಿಡಿ. ಉತ್ತರಾಷಾಢ ನಕ್ಷತ್ರ ಧನುಸು ರಾಶಿ ಒಂದನೇ ಪಾದ ಅನುಕೂಲವಿದೆ ದಿನ ಪೂರ್ತಿ, ಆದ್ದರಿಂದ ಸ್ವಲ್ಪ ಖರ್ಚುಗಳು ಮಾತ್ರ ಇರುತ್ತದೆ, ನೋಡ್ಕೊಳ್ಳಿ. ಉತ್ತರಾಷಾಢ ನಕ್ಷತ್ರ ಮಕರ ರಾಶಿ ಅನುಕೂಲ, ಇಷ್ಟಾರ್ಥ ಸಿದ್ಧಿಯೆಲ್ಲ ಕೂಡಿ ಬಂದಿರುವಂಥ ದಿನವಿದು. ಶ್ರವಣ ನಕ್ಷತ್ರ ಮಕರ ರಾಶಿ ಖಂಡಿತವಾಗಿ ಶುಭವಾಗಿಲ್ಲ, ನೋಡ್ಕೋಬೇಕಾಗ್ತದೆ. ಧನಿಷ್ಠ ನಕ್ಷತ್ರ ಮಕರ ರಾಶಿ ಕ್ಷೇಮವು, ಇಷ್ಟಾರ್ಥ ಸಿದ್ಧಿಯೆಲ್ಲ ಉಂಟಾಗುತ್ತದೆ. ಧನಿಷ್ಠ ನಕ್ಷತ್ರ ಕುಂಭರಾಶಿ ಕ್ಷೇಮ, ಕೆಲಸ ಕಾರ್ಯಗಳಲ್ಲಿ ಕೂಡ ಅಭಿವೃದ್ಧಿ, ಹಾಗಾಗಿ ಶುಭಕರವಾಗಿದೆ ಈ ದಿನ. ಶತಭಿಷ ನಕ್ಷತ್ರ ಕುಂಭರಾಶಿ ಏಟು ಗಾಯಗಳಾಗುತ್ತದೆ, ಜಾರುವ ದಿನವಿದೆ, ಎಚ್ಚರವಾಗಿರಬೇಕಾಗ್ತದೆ. ಪೂರ್ವ ಭಾದ್ರಪದ ನಕ್ಷತ್ರ ಕುಂಭರಾಶಿ 1 2 3 ಪಾದಗಳು ಹೆಚ್ಚಿನ ವರಮಾನ, ಕೆಲಸ ಕಾರ್ಯಗಳ ಅಭಿವೃದ್ಧಿ, ಶುಭಕರವಾಗಿದೆ ಈ ದಿನ. ಪೂರ್ವ ಭಾದ್ರಪದ ನಕ್ಷತ್ರ ಮೀನರಾಶಿ ಸಂಪತ್ತುಂಟು, ಹಾಗಾಗಿ ಹೆಚ್ಚಿನ ವರಮಾನಕ್ಕೆ ದಾರಿ ಮಾಡ್ಕೋಬೋದು. ಮಾಡುವ ಪ್ಲಾನ್ ಇವತ್ತು ಸಕ್ಸಸ್ ಆಗುತ್ತದೆ. ಉತ್ತರ ಭಾದ್ರಪದ ನಕ್ಷತ್ರ ಮೀನರಾಶಿ ಜನ್ಮತಾರೆ, ಕಾರ್ಯ ತಡೆಗಳೆಲ್ಲ ಉಂಟಾಗುತ್ತದೆ, ಅದರಿಂದ ನೋಡಿಕೊಂಡು ನಿಮ್ಮ ಕಾರ್ಯಗಳನ್ನ ಮಾಡಿ. ರೇವತಿ ನಕ್ಷತ್ರ ಮೀನರಾಶಿ ಪರಮಮಿತ್ರಧಾರೆಯಾಗಿ ಕಾರ್ಯಗಳು ಸ್ವಲ್ಪ ಅಡೆತಡೆ ಇರುತ್ತದೆ, ಇದೆಲ್ಲ ನೋಡ್ಕೊಂಡು ಮಾಡಿದ್ರೆ ನಿಮ್ಮ ಕಾರ್ಯಗಳಲ್ಲಿ ಸಕ್ಸಸ್ ಉಂಟು. ಈ ದಿನ ಶುಭ ದಿನ. ಮುಂದಿನ ಸಂಚಿಕೆಯಲ್ಲಿ ನೋಡೋಣ. ಧನ್ಯವಾದಗಳು.